ಎಲ್ಲರಿಗೂ welcome back to my cute couple YouTube channel.
ಏನು ಬೇಕು ಕೇಳು ನೀನು ತಂದು.
ನೋಡ್ರಿ, ನಮ್ಮ ವೃಂದಾಗ ಬೂಟ್ ತಂದಾನ ನಮ್ಮ ಅಕ್ಕನ ಮಗಳಿಗೆ. ಮನು ಇನೇಕ್ ಹೋಗಿದ್ದ, ಬೂಟ ಮತ್ತು ನಾಷ್ಟ ತೊಗೊಂಬಂದಾನ ತಿನ್ನಕ. ತಲೆ ಭಾಳ ನುಸಕತ್ತಿತ್ತು, ಅದಕ್ಕೆ ಹೊರಗೆ ತೊಗೊಂಬಂದಾನ. ಈಗ ನಾಷ್ಟ ಮಾಡ್ಬೇಕ್ರಿ. ಎಲ್ಲರದು ನಾಷ್ಟ ಐತೇನ್ರಿ? ನಮ್ಮದು ನಾಷ್ಟ ಐತ್ರಿ. ಮನು ನಾಷ್ಟ ತೊಗೊಂಬಂದಿದ, ಹೊರಗಡೆಯಿಂದ ನಾಷ್ಟ ಮಾಡಿದ್ದೀನಿ ರೀ. ಈಗ ಕೂತ್ ನಾಷ್ಟ ಮಾಡೀವ್ರಿ. ಸದ್ದ ಅಡ್ಗೆ ಮಾಡಕತ್ತೀನಿ ರೀ. ಅಡ್ಗೆ ಟೊಮೆಟೊ ಸಾಂಬಾರ ಮತ್ತು ಅನ್ನ ಮಾಡ್ಬೇಕಂತ ಮಾಡೀನಿ ಇಟ್ಟೀನಿ ರೀ ಸದ್ದ. ನೋಡ್ರಿ, ಟೊಮೆಟೊ ಕುದ್ಸಕ್ಕೆ ಇಟ್ಟೀನಿ ರೀ. ಈ ಕಡೆ ಅಕ್ಕಿ ಸದಾ ಅನ್ನ ಮಾಡ್ಬೇಕ್ರಿ. ನೋಡ್ರಿ, ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಟೊಮೆಟೊ ಕುದ್ಸಕ್ಕೆ ಇಟ್ಟೀನಿ ರೀ. ನಿನ್ನೆ ಅಂತ್ರಿ ಮನೆ ಕ್ಲೀನ್ ಮಾಡಿದೀನಿ ರೀ. ಸದ್ದಿದ್ರ ಇವು ಬಟ್ಟೆ ಎಲ್ಲ ಮಡಿಚಿಡ್ಬೇಕ್ರಿ. ಈ ಮನೆಯನ್ನು ಬಟ್ಟೆ ಎಲ್ಲ ತಂದಿಟ್ಟೀನಿ. ಹೆಂಗೆ ಹೋದ್ರಕ್ಕ ಇವು ನನ್ನ ಗಿಳಿಗಳು ಸ್ವಲ್ಪ ಮುಂದೋಗ್ಬಿಟ್ರೆ ಆಯ್ತು, ಒಳಗೆ ಹೋಗ್ಬಿಡ್ತಾವು. ಹಾಯ್. ಹ್ಞೂ ಭಾಳ ಅನ್ಸ್ತಾವ್ರಿ ಅವು ಮನುಷ್ಯರಿಗೆ. ಮ್ಯಾಗ ಹಾಕ್ಬಿಟ್ಟಿನ್ರಿ. ಅವು ಎಲ್ಲ ಹೊಲ್ಸ್ ಮಾಡಿ ನೋಡ್ರಿ ಹೆಂಗೆ ಮಾಡಿಬಿಟ್ಟವು ಇಲ್ಲೆಲ್ಲ. ಇದ್ರ ಮ್ಯಾಗ ಕೆಳಗ ಎಲ್ಲ ಕಾಳ ಮತ್ತು ಪುಚ್ಚ ಉದುರಿಸ್ತಾವ್ರಿ ಚಂತ. ನಾನು ಕ್ಲೀನ್ ಮಾಡೋದೇ ಮಾಡೋದೇ, ಅವು ಹೊಲ್ಸ್ ಮಾಡೋದೇ ಮಾಡೋದೇ. ನೋಡ್ರಿ, ಆರ್ ಸಿ ಬಿ ಮ್ಯಾಚ್ ಹತ್ಯದ. ಆರ್ ಸಿ ಬಿ ಮುಗಿದು ಗೆದ್ರುನು ಹೊಳ್ಳೊಳ್ಳಿ ಹಾಕಿದ್ದು ನೋಡಂಗ ಆತದ್ರಿ ನನಗಂತರು.
ಹುಚ್ಚಿಡದರಿ ಆಕಿಗೆ ಅದಕ್ಕೆ.
ಹ್ಮ್ ಹುಚ್ಚಿಡ್ದದ ನನ್ಗ. ನೀ ಶಾಣೆ ಓದಿ ಹೌದಿಲ್ಲ?
ಕ್ರೂಷಿಯಲ್ ಫೋರ್
ಅವ ಭಾಳ ಶಾಣೆ ಅದನ್ರಿ, ನಾ ಭಾಳ ಹುಚ್ಚಿದೀನಿ.
ಕಂಪ್ಲೀಟ್ ಮಾಡ್ತಾರೆ ಆರ್ ಸಿ ಬಿ.
ಎಷ್ಟ್ ಸತಿ ನೋಡಿದ್ರು ಬ್ಯಾಸ್ರ ಆಗಲ್ರಿ ನಂಗೆ. ಆರ್ ಸಿ ಬಿ ಮ್ಯಾಚ್ ಅಂದ್ರನೇ ಅಷ್ಟು ಇಷ್ಟ ಆತದ ನನ್ಗೆ. ಚಂತನನು ಹಾಕಿದ್ರೆ ಚಂತನನು ನೋಡ್ತೀನಿ ನಾನು.
ಕೂಡ ಇವತ್ತು ಒಳ್ಳೆ ಮೊತ್ತನ ಕಲೆ ಹಾಕಿ ನೋಡಿ ಅರವತ್ತೊಂದು ರನ್
ನೋಡ್ರಿ, ಬಟ್ಟೆ ಒಂದ್ ರಾಶಿ ಬಿದ್ದಾವು. ನಾನು ಮನು ಮಾಡಿಸ್ತೀವಿ. ಒಳಗೆ ನಮ್ ಗಿಳಿ ಒದ್ರಕತ್ತು ಹೊಂಟನ್ರಿ ಹೊರಗೆ ಸದ್ ರೆಡಿಯಾಗಿ. ಇವತ್ತರ ಜಾತ್ರೆಗೆ ಹೋಗ್ಬೇಕಂತ ಮಾಡೀವ್ರಿ.
ಪ್ರಮುಖ ಕಾರಣ ಅಂದ್ರೆ
ಹೋಗ್ಬೇಕು ಇವತ್ತು. ನಿನ್ನೆನೆ ಹೋಗ್ಬೇಕಾಗಿತ್ರಿ. ನಿನ್ನೆ ಅವ ಸ್ವಲ್ಪ ಮುಖ್ಯಳಕ್ ಹೋಗಿದ್ದ, ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ಬ್ಯಾಟಿಂಗ್ ಆಡ್ತಾ ಎಪ್ಪತ್ತು
ಇವತ್ತು ಹೋಗಿ ಬರ್ತೀರಿ. ಇವತ್ತು ಎಷ್ಟು ತಿರಿ ಏಳನೇ ದಿನ ರೀ ಇವತ್ತು ಜಾತ್ರೆ, ಏಳನೇ ದಿನ. ಏನು ಅಂಗಡಿಗಳು ಏನು ಕಿತ್ಕೊಂಡು ಹೋಗ್ಯಾರ, ಏನು ಮಾಡ್ಯಾರ, ಅಲ್ಲಿ ಹೋಗಿಂದೆ ಗೊತ್ತಾಗ್ತದೆ. ನೋಡಿ ಹೋಗಿ ನೋಡ್ಬೇಕು. ಎಷ್ಟು ಒಂದು ಈ ಬತ್ತಿ ಹಚ್ಕೊಳಕ್ಕೆ ಅರ್ಧ ತಾಸು ಮಾಡಿದೆ ಈ ಸದ್ದ. ಹ್ಞೂ ನೋಡ್ರಿ ಹ್ಯಾಂಗೆ ಹಚ್ಕೊಂಡನ ಈ ಬತ್ತಿ. ಈ ಕಡೆ ನೋಡಿ, ಈ ಕಡೆ.
ರೀ ಸಾರು ಪಾಣಿ ಹೊಡ್ಯಾಕ ಬೆಳ್ಳುಳ್ಳಿ ಜಜ್ಕೋಕತ್ತೀನಿ ರೀ. ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ರೀ, ಇದು ಹಾಕಿ ಜಜ್ಕೊಂಡ್ರೆ ಭಾರಿ ಆಗ್ತದ್ರಿ ಸಾಂಬಾರ. ನೋಡ್ರಿ ಬೆಳ್ಳುಳ್ಳಿ ಜಜ್ಕೊಂಡಿನಿ. ಇದು ಹಸ್ಕಲ್ ಇದ್ರೇ ನನಗೆ ಅಡ್ಗೆ ಮಾಡಕ್ಕೆ ಇಷ್ಟ ಆಗತ್ರಿ. ಇದನ್ನು ಐತಿ ಬಿಡ್ರಿ, ಇದನ್ನು ತಂದೀನಿ ರೀ. ಇದು ಅಂತೂ ಯೂಸೇ ಮಾಡಲಾಗೇನ್ರಿ ನಾ ಭಾಳ ಭಾಳ ಅಂದ್ರೆ ಇದೇ ಹಸ್ಕಲ್ ಗುಂಡನೇ ಯೂಸ್ ಮಾಡ್ತೀನಿ ರೀ. ಯಾಕೆ ನಂಗೆ ಇದ್ರದಾಗ ಮಾಡ್ದಂಗೆ ನನಗೆ ಯಾವ್ದ್ರಾಗೂ ಇಷ್ಟ ಆಗಲ್ರಿ ಮಾಡಕ್ಕೆ. ಸಾಂಬಾರು ಪಾಣಿಗೆ ಹೊಡಿಬೇಕ್ರಿ. ಈಗ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಟಿನಿ ರೀ ಇದು ಟೊಮೆಟೊ. ಈಗ ಪಾಣಿ ಹೊಡೆದ್ಬಿಟ್ರೆ ಆಯ್ತು ನೋಡ್ರಿ ಸಾಂಬಾರು. ಟೊಮೆಟೊ ಸಾರು ಮಾಡಾಗ ಒಂದು ಸೀಕ್ರೆಟ್ ಏನು ಗೊತ್ತನ್ರಿ, ಟೊಮೆಟೊ ಸಾರು ಮಾಡಾಗ ಅದು ಫುಲ್ ನೀರ್ ನೀರ್ ಆಗ್ಬಿಡ್ತದ ಟೊಮೆಟೊ ಸಾರು ಅಂತೇಳಿ. ಅದಕ್ಕೆ ಒಂದು ಸೀಕ್ರೆಟ್ ಏನ್ ಹಾಕ್ತಾರಪ್ಪ ಅಂದ್ರೆ ಕಡ್ಲಿ ಹಿಟ್ಟಿಂದು ಹಿಟ್ಟು ಹಾಕ್ತಾರಿ. ಹಿಟ್ಟಂದ್ರ ಇದನ್ನ ಹಂಗೆ ಹಾಕ್ಬಿಡಲ್ರಿ, ನೀರೊಳಗೆ ಕಲಸಿ ಇದನ್ನ ನೀರ್ ತರ ಮಾಡಿ ಹಾಕ್ತಾರಿ. ಇದೇ ನೋಡ್ರಿ ಇದ್ರ ಸೀಕ್ರೆಟ. ಇದನ್ನ ಕಲಸಿ ಹಾಕ್ಬಿಡ್ಬೇಕ್ರಿ ಚಂದಾಗೆ. ಇದನ್ನ ಕಲಸ್ಬೇಕ್ರಿ, ಒಂದ್ ಸ್ವಲ್ಪನು ಗಂಟು ಇರ್ಬಾರ್ದಿ. ಗಂಟು ಇರ್ಲಾರ್ದಂಗ್ ಕಲಸಿ ಇದನ್ನ ಸಾಂಬಾರ್ಕ್ ಹಾಕ್ಬಿಟ್ರ ಆಯ್ತ್ರಿ. ಸಾಂಬಾರ ಗಟ್ಟಿನೂ ಆತದ್ರಿ, ಟೇಸ್ಟ್ನು ಆತದ್ರಿ, ಒಂಥರ ಬೇರೆ ಟೇಸ್ಟ್ನೇ ಇರ್ತದ್ರಿ. ಅಂದ್ರ ಹಿಂಗ ಏನಾದ್ರು ಆತ ಎಗ್ ಸಾಂಬಾರ ಆಮೇಲೆ ಚಿಕನ್ ಸಾಂಬಾರ್ ತರ ಆತದ್ರಿ ಅದು, ಭಾಳ ಟೇಸ್ಟ್ ಆತದ್ರಿ. ಇದು ಹಾಕ್ಲಿಲ್ಲ ಅಂದ್ರ ಫುಲ್ ನೀರ್ ನೀರ್ ಆಗ್ಬಿಡ್ತದ್ರಿ ಸಾಂಬಾರ, ಟೇಸ್ಟೇ ಆಗೋದಿಲ್ರಿ ಅದು. ನೋಡ್ರಿ ಈ ತರ ಗಂಟೆ ಇರ್ಬಾರ್ದ್ರಿ ಒಟ್ಟ. ಈ ತರ ಕಲ್ಸೋಬೇಕ್ರಿ ಚಂದಾಗೆ. ಕಲ್ಸೊಂದು ಸಾಂಬಾರ್ಕ್ ಹಾಕ್ಬಿಡ್ಬೇಕ್ರಿ. ಇದ್ರಿಂದಾನೇ ನೋಡ್ರಿ ಸಾಂಬಾರ್ ಅಟ್ ಟೇಸ್ಟ್ ಆಗೋದು. ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕೋದಿಲ್ರಿ. ಒಬ್ಬೊಬ್ರು ಜಾಸ್ತಿನೇ ಟೊಮೆಟೊ ಹಾಕ್ಬಿಟ್ಟಿರ್ತಾರ್ರಿ, ಟೊಮೆಟೊ ಒಳಗನೆ ಮಾಡ್ಬಿಡ್ತಾರ್ರಿ. ಆ ಥರ ಮಾಡಿದ್ರೆ ಅದು ಟೇಸ್ಟ್ ಆಗೋದಿಲ್ರಿ ಅದು. ಈ ಥರ ಮಾಡಿದ್ರೆ ಭಾಳ ಭಾಳ ಟೇಸ್ಟ್ ಆಗ್ತದ್ರಿ. ಯಾರ್ಯಾರು ಈ ಥರ ಟ್ರೈ ಮಾಡಿಲ್ಲ, ನೀವು ನಿಮ್ಮ ಮನ್ಯಾಗ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಭಾಳ ಸಖತ್ತಾಗಿ ಆಗ್ತದ್ರಿ ಈ ಥರ ಮಾಡಿದ್ರೆ ಸಾಂಬಾರ. ನೋಡ್ರಿ ತೋರಿಸ್ತೀನಿ ಅಂದ್ರಿ. ನೋಡ್ರಿ ಈ ಥರ ಹೊಟ್ಟೆ ಗಂಟೆ ಇರ್ಬಾರ್ದ್ರಿ, ಈ ಥರ ನೀರ್ ಥರ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ನೋಡ್ರಿ ಈ ಥರ ಟೊಮೆಟೊ ಸಾಂಬಾರೊಳಗೆ ಇದನ್ನ ಹಾಕೊಂಡ್ಬಿಡ್ಬೇಕ್ರಿ. ಇದನ್ನ ಹಾಕೊಂಡಿಂದನೇ ನೋಡ್ರಿ ಟೇಸ್ಟ್ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದ್ರಿ, ಗಟ್ಟಿನೂ ಆಗ್ತದ್ರಿ ಸಾಂಬಾರ. ನೋಡ್ರಿ ಎಷ್ಟು ನೀರು ನೀರು ಇತ್ತು ಸಾಂಬಾರ, ಈಗ ನೋಡ್ರಿ ಎಷ್ಟು ಗಟ್ಟಿ ಆಗೈತಿ. ಇದಕ್ಕೆ ನೋಡ್ರಿ ಕಡಲೆ ಹಿಟ್ಟು ಹಾಕೋದು. ಸ್ಮೆಲ್ನು ಭಾಳ ನೈಸ್ ಬರಕತ್ತದ್ರಿ. ಮನು ತಿಂದ್ಮ್ಯಾಗ ಹೇಳ್ತಾನ್ರಿ ಹೆಂಗಾಗ್ಯದ ಸಾರು ಅಂತೇಳಿ. ನಾನು ಮಾಡೀನ್ರಿ. ಈ ಕಡೆ ಸಾಂಬಾರ್ನು ಆಯ್ತ್ರಿ. ಈಗ ಊಟಕ್ಕೆ ಹಾಕಿ ಕೊಡ್ಬೇಕ್ರಿ ಮನುಗ. ಒಂದು ಗಂಟೆ ಆಗ್ಯದ್ರಿ ಟೈಮ್. ಇವತ್ತು ಲೇಟೇ ಆಯ್ತ್ರಿ, ಯಾಕಂದ್ರೆ ಬೆಳಗ್ಗೆನೆ ನಂಗೆ ತಲೆ ನುಸಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಕಡಿಮೆನೇ ಆಗ್ಲಿಲ್ರಿ ಅದು, ಅದ್ರ ಸಂಬಂಧ ಲೇಟಾಗೆ ಮಾಡಿದೀನಿ ರೀ ಅಡ್ಗಿನ. ಅನ್ನ ಸಾಂಬಾರು ಆಯ್ತ್ರಿ, ಮನುಗಿ ಊಟಕ್ಕೆ ಹಾಕಿ ಕೊಡ್ತೀನಿ. ಹೇಳ ತೆಗಿದು.
ಸ್ವಲ್ಪ ಅನ್ನ ಉಣ್ತೀನಿ, ಅನ್ನ ಉಣ್ಬೇಕು.
ಈಗ ಎದ್ದೀನಿ ರೀ, ಒಂದು ಅರ್ಧ ತಾಸು ಒಂದು ತಾಸು ಮಕ್ಕೊಂಡಿದ್ದೀನಿ ರೀ. ಈಗ ಬಟ್ಟೆ ಒಗೆದು ಹಾಕ್ಬೇಕು ರೀ. ಎದ್ದು ಊಟ ಮಾಡಿ ಮಲ್ಕೊಂಡಿದ್ದೀನಿ ರೀ. ಸ್ವಲ್ಪ ಯಾಕೆ ಮತ್ತು ಏನರ ತಿನ್ನಂಗೆ ಅನ್ಸಕತ್ತಿತ್ತು, ಅದಕ್ಕೆ ಇದೊಂದು ಕೇಕ್ ತಿಂದು ಹೋಗಿ ಬಟ್ಟೆ ಒಗಿತೀನಿ ರೀ. ಇವತ್ತು ಐದು ಗಂಟೆಗೆ ಎದ್ದಿದ್ದೀನಿ ರೀ ಬೆಳಗ್ಗೆ. ನಂಗೆ ಭಾಳ ಭಾಳ ನಿದ್ದೆ ಬರಾಕತ್ತಿತ್ತು, ಅದಕ್ಕೆ ಮಕ್ಕೊಂಡಿದ್ದೀನಿ ರೀ. ಇದನ್ನ ತಿಂದು ಮುಖ ತೊಳ್ಕೊಂಡು ಹೋಗಿ ಬಟ್ಟೆ ಒಗೆದು ಬರ್ತೀನಿ ರೀ.
ಸಹನೆ ಹೆಣ್ಣಿನ ಶಕ್ತಿನೇ ಹೊರತು ದೌರ್ಬಲ್ಯ ಅಲ್ಲ ಕಣೋ. ಸಲಹೋ ಕುರುಬರು ಹೆಣ್ಣು. ಸಹನೆ ಕಳ್ಕೊಂಡ್ರೆ ಭೂಕಂಪ ಆಗುತ್ತೆ.
ಒಂದು ದಿನಕ್ಕೆ ನಾ ಎಷ್ಟು ಚಾಕ್ಲೇಟ್ ತಿಂತೀನಿ ಅಂದ್ರೆ
ನಿನ್ನ ನಿನ್ನಂಥ ತೋರಿಸಿದ್ರೆ ಹೆಣ್ಣಿನ ಜನ್ಮಕ್ಕಲ್ವೋ ಈ ಮಣ್ಣಿನ ಸಂಸ್ಕೃತಿಗೆ ಅವಮಾನ.
ಅದು ಲೆಕ್ಕನೇ ಇಲ್ರಿ. ಅಷ್ಟು ಚಾಕ್ಲೇಟ್ ತಿಂತೀನಿ ರೀ. ಅಷ್ಟು ವೆರೈಟಿ ವೆರೈಟಿ ಚಾಕ್ಲೇಟ್ ತಂದು ತಿಂತೀನಿ ರೀ ನಾನು. ಮನು ತಂದು ಕೊಡ್ತಾನ, ಇಲ್ಲ ನಾನೇ ಹೋಗಿ ತೊಗೊಂಬರ್ತೀನಿ.
ಬಲವಂತವಾಗಿ ಹೊಲಿಸ್ಕೊಳ್ಳೋ ಪ್ರಯತ್ನ ಪಟ್ಟ ಈ ಮಣ್ಣಲ್ಲಿ ಮಣ್ಣಾಗೋದ್ರು.
ಒಟ್ಟು ಚಾಕ್ಲೇಟ್ ಬೇಕು. ಊಟ ಮಾಡಿದ್ಗಳೇನೆ ಚಾಕ್ಲೇಟ್ ಬೇಕು ರೀ ನಂಗೆ.
ಸರಿಯಾದ ಶಿಕ್ಷೆ ಕಣೋ.
ಅದೊಂದು ರೂಢಾನೇ ಬಿದ್ದುಬಿಟ್ಟದ್ರಿ ನಂಗೆ ಯಾವಾಗಲೂ. ನೋಡ್ರಿ ಬಟ್ಟೆ ಎಲ್ಲ ಒಗೆದು ಹಾಕಿದ್ದೀನಿ ರೀ ಇನ್ನೀಗ ಜಸ್ಟ್. ಈ ಸದ್ದ ಚಹಾ ಮಾಡ್ಬೇಕ್ರಿ. ಮನುನೇ ಬಂದು ಮಾಡ್ತೀನಿ ಅಂದನ್ರಿ ಚಹಾ, ನಾನೇ ನಾನೇ ಮಾಡ್ತೀನಿ ಅಂಥೇಳಿ ನಾನೇ ಮಾಡಕತ್ತೀನಿ ರೀ ಚಹಾ. ಮನು ಈಗ ಬಂದು ಚಹಾ ಅವನೇ ಮಾಡಿದೇನು ರೀ, ನಾನೇ ಮಾಡ್ಬೇಕಂದೆ ತಾನೇ ಮಾಡಿದ. ಮನುಗೆ ಬಿಸ್ಕಿಟ ಇಲ್ಲ ಬ್ರೆಡ್ ಇರ್ಲಿಕ್ಕೆ ಚಾನೇ ಕುಡಿಯೋದಿಲ್ಲ ರೀ ಅವ. ಬಟ್ಟೆ ಒಗೆದು ಬಂದು ಚಹಾ ಕುಡಿಯಾಕತ್ತೀನಿ ರೀ ಈಗ. ಚಹಾ ಕುಡಿಯಂಬರ್ರಿ ಎಲ್ಲರೂ. ಬೆಳಗಿಂದ ಇಲ್ಲಿವರೆಗೂ ಮಾಡಿರೋ ಲಾಗ್ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬ್ಯಾಡ್ರಿ. ಎಲ್ಲರಿಗಿ ಬಾಯ್.